ಸರ್.
ಬೆಳಗ್ಗೆ ಬಂದ್ರಾ? ತೊಗೊಂಡ್ರಾ?
ತಗೊಂಡಿ ಸರ್.
ಎಷ್ಟು ತೊಗೊಂಡ್ರಿ?
ಒಂದು 40 ಕಾಯಿ 12,000 ತಗೊಂಡಿದ್ದೆ.
40 ಕಾಯಿ. ಎಲ್ಲಿದೆ?
ಅಲ್ಲಿ ಇಳಿಸಿದ್ದಿ.
ಹೌದಾ?
300 ರೂಪಾಯಿ ಕಾಯಿ ಒಂದೊಂದು.
300 ರೂಪಾಯಿ ಕಾಯಿ ಇದೆ. ಹಾಂ ಹಾಂ. 40 ಕಾಯಿ ತೊಗೊಂಡ್ರಾ?
ಶಿವಶಂಕರ್. ಹಾಂ, 40 ತಗೊಂಡು ಇನ್ನೊಂದು ಬರ್ತಾ ಇದೆ ಸರ್.
ಹಾಂ, ಪರವಾಗಿಲ್ಲ, ಮಾಲ್ ಬರ್ತಾ ಇದೆಯಾ?
ಏನಂದರೆ ಸ್ವಲ್ಪ ಕಾಯೆಲ್ಲ ಎಲೆಕಾಯಿ ಜಾಸ್ತಿ ಬರ್ತವೆ.
ಹಾಂ ಹಾಂ, ಏಲಕ್ಕಾಯಿ ಜಾಸ್ತಿನಾ?
ಜನ ಬಂದರೆ
ಅಲ್ಲ, ಸೀಸನ್ ಈಗಾಗಲೇ ಪ್ರಾರಂಭ ಆಗಿಲ್ವ ಸೀಸನ್ನು?
ಎಲ್ಲ ಮಳೆ ಬರ್ಬೋದು ಬಾರ ಸರ್.
ಅಲ್ಲಪ್ಪ, ಸೀಸನ್ ಈಗಾಗಲೇ ಯುಗಾದಿ ಆದಮೇಲೆ ಪ್ರಾರಂಭ ಆಗುತ್ತಲ್ವ? ಹಾಂ, ಈಗಲೂ ಎಳೆಕಾಯಿ ಬರುತ್ತಾ?
ಈ ಹ್ಞೂ, ಈಗ ಏಲಕ್ಕಾಯಿ ಬರ್ತದು.
ಹೌದಾ? ಹಾಂ ಹಾಂ ಹಾಂ
ಇನ್ನೊಂದೇನು ಗೊತ್ತಾ, ಒಂದು ಎರಡು ಮಳೆ ಬಂದರೆ ಕಾಯಿ ಚೆನ್ನಾಗಿರ್ತವೆ.
ಹಾಂ, ಹೌದಾ? ಹಾಂ ಹಾಂ ಹಾಂ.
20 ದಿವಸ ಹೀರೆಕಾಯಿನೂ ಮುರ್ಕೊಂಬರ್ತಾರೆ.
ಮಳೆ ಬಂದರೆ, ಮಳೆ ಬಂದರೆ ಇನ್ನೂ ಚೆನ್ನಾಗಿ ಬರ್ತಾವೆ.
ಮಳೆ ಬಂದರೆ ಚೆನ್ನಾಗಿ. ಹಾಂ, 2-3 ಮಳೆ ಬಂದರೆ ಚೆನ್ನಾಗಿರ್ತದೆ ಕಾಯಿ.
ಹಾಂ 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 ಹಾಂ. ಅದೀಗ ಸ್ವಲ್ಪ ಎಳೆಕಾಯಿ ಬರ್ತಾ ಇದೆ
ಅದು ಸ್ವಲ್ಪ ಎಲೆಕಾಯಿ ಬರ್ತವೆ. ಅವ್ರಿಗೂ ಗೊತ್ತಾಗಲ್ಲ, ಏನು ಗೊತ್ತಾ, ಅವರು ಸ್ವಲ್ಪ ಮುರ್ಕೊಂಬರ್ತಾರೆ ಜನ ಬಂದಿರು.
ಅಲ್ವಾ? ಈಗ ಮರ ಕೀಳ್ಬೇಕಾದ್ರೆ ಹಂಗೂ ಬಿದ್ದ್ಬಿಡ್ತಾವಲ್ವಾ?
ಅವ್ರಿಗೆ ಗೊತ್ತಾಗ್ಬೋದು ಸರ್. ಯಾಕೆ ಗೊತ್ತಾ, ವರ್ಷ ವರ್ಷ ಯಾವ ಟೈಮಾಗ ಮುರಿತಾರೆ ಕಾಯಿ, ಆ ಟೈಮಾಗ ಮುರಿಬೋದು.
ಅಲ್ವಾ? ಹಾಂ, ಹೌದಲ್ವಾ? ಹಾಂ ಹಾಂ.
ಇವರು ಮುಂದೆ ಮುರಿಬಿಡ್ತಾರೆ.
ಆಮೇಲೆ ಎಷ್ಟು ವರ್ಷದಿಂದ ಬರ್ತಾ ಇದ್ದಾರೆ ಚೋಳೂರಿಗೆ?
ನಾನು 18 ವರ್ಷದಿಂದ ಬರ್ತೇನೆ ಸರ್.
18 ವರ್ಷದಿಂದ. ಏನೊಂದು ಸುಮಾರು ಒಂದು 20 ವರ್ಷ ಅನುಭವನ?
ಹಾಂ, 20 ವರ್ಷ ಅನುಭವ.
20 ವರ್ಷ, 20 ವರ್ಷ ಅನುಭವ. ನಿಮ್ಮ ನಂಬರ್ ಇದೆಯಾ?
ಹಾಂ, ಐತಿ ಸರ್.
ಕೊಡಿ ಕೊಡಿ, ಹೇಳಿ.
95811 95811
ಹಾಂ, ಹೇಳಿ ಹೇಳಿ. ಹಾಂ ಹಾಂ, ಹೇಳಿ.
56442.
ಹಾಂ, ಫೋನ್ ನಂಬರ್ ಹಾಕ್ತೀನಿ ಬಿಡಿ. ಹಾಂ ಹಾಂ, ಜೋರಾಗಿ ಮಾತಾಡ್ಬೇಕು, ಯಾಕೋ ಹುಷಾರಿಲ್ವಾ ಹೆಂಗೆ?
ಹಾಂ, ಸರಿ ಸರ್. ಏನು ಸರ್, ಆಚೆ ವಾರನೂ ಬಂದಿಲ್ಲ, ಹುಷಾರಿಲ್ಲ. ನೀವು ಫೋನ್ ಮಾಡಿದಲ್ಲ ನನಗೆ.
ಹೌದು, ಅದೇ ಅದೇ ಅದೇ.
ಎಲ್ಲಿ ಅವ್ನು ಎಲ್ಲೋ ಹತ್ತ.
ಬಿಡಲ್ಲ.
ವೀಕ್ಷಕರೇ, cheluru ಹಲಸು ಮಾರ್ಕೆಟು. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಹಲಸು ಮಾರ್ಕೆಟ್ ನಡೆಯುತ್ತೆ.
हो गया भाई।
ಈಗಾಗಲೇ 2025ರ ಸೀಸನ್ ಆರಂಭ ಆಗಿದೆ. ಸ್ವಲ್ಪ ಎಳೆಕಾಯಿ ಬರ್ತಾ ಇದೆ ಅಂತ ಹೇಳ್ತಾ ಇದ್ರು ಇಲ್ಲಿ.
ಎಳೆಕಾಯಿ ಭಾಳ ಬರ್ತಿದೆ.
ಹಲೋ, ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಎಲ್ಲರಿಗೂ ಇಂಡಿಯನ್ ಜಾಕ್ ಫ್ರೂಟ್ಗೆ ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಗುರುವಾರ 3/4/2025. ಪ್ರತಿ ಗುರುವಾರ ಮತ್ತು ಶುಕ್ರವಾರ ಇಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಈಗಾಗಲೇ 2025ರ ಸೀಸನ್ ಆರಂಭ ಆಗಿದೆ. ಮಾಲ್ ಬರ್ತಾ ಇದೆ, ಬಟ್ ಸ್ವಲ್ಪ ಎಳೆಕಾಯಿ ಜಾಸ್ತಿ ಬರ್ತಾ ಇದೆ. ಒಂದು ಮಳೆ ಬಿದ್ದರೆ ಒಂದು ಒಳ್ಳೆ ಕಾಯಿ ಬರ್ಬೋದು ಅಂತ ಒಂದು ನಿರೀಕ್ಷೆ ಇದೆ. ಆದ್ರೂ ಜನ ಬರ್ತಿದ್ದಾರೆ ಈಗ.
वो एक देखता मैं भाई, मैं वो एक बड़ा फल देखता, बड़ा फल ऐसा ही बोलता।
ಇಲ್ಲಿ ಜಾಸ್ತಿ ಆಂಧ್ರ ಬರ್ತಾರೆ, ಬಾಂಬೆ ಬರ್ತಾರೆ, ಮಹಾರಾಷ್ಟ್ರದವ್ರು ಬರ್ತಾರೆ, ಹೊರ ರಾಜ್ಯದವರು ಕೂಡ ಜಾಸ್ತಿ ಬರ್ತಾರೆ ಇಲ್ಲಿ.
हेलो हेलो.
ಮತ್ತು ತುಮಕೂರು ಜಿಲ್ಲೆಯ ರೈತರು, ಬೇರೆ ಬೇರೆ ಜಿಲ್ಲೆಯ ರೈತರು ಕೂಡ ಇಲ್ಲಿಗೆ ಬರ್ತಾರೆ. ಸ್ನೇಹಿತರೆ, ಹಲಸು ಮಾರುಕಟ್ಟೆ cheluru, ಗುಬ್ಬಿ ತಾಲೂಕು, ತುಮಕೂರು ಜಿಲ್ಲೆ. ಈಗಾಗಲೇ ತುಮಕೂರಿನ ಹಲಸು ಕರ್ನಾಟಕದ ನಾನಾ ಮೂಲೆಗಳಿಗೆ ಪಸರಿಸಿದೆ ಮತ್ತು ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಇದೊಂದು ವಾಣಿಜ್ಯ ಬೆಳೆಯಾಗಿ ಕೂಡ ಪರಿವರ್ತನೆ ಆಗ್ತಾ ಇದೆ.
ఎంతవరకు వస్తుంది ఇది?
ಇದು ನಿಮ್ಮವೇನಾ? ಹಾಂ, ಖರೀದಿ ಮಾಡಿಕೊಂಡು ಒಂದು ಕಡೆ ಇಟ್ಕೊತಾರೆ ಮತ್ತು ಎಲ್ಲ ಆದಮೇಲೆ ಅವರ ವಾಹನದ ಮುಖಾಂತರ ಅವರವರ ಊರಿಗೆ ಹೋಗ್ತಾರೆ. ಕಡಪ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಆಂಧ್ರ ಪ್ರದೇಶ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಹೊರ ರಾಜ್ಯದವ್ರು ಕೂಡ ಜಾಸ್ತಿ ಇಲ್ಲಿಗೆ ಬರ್ತಾರೆ. ಏ ನಿಮ್ಮವ? ಇದು ನಿಮ್ಮವ? ಯಾರವ್ಯ ತಗೊಂಡ್ರಾ? ಓಹೋ, ಹೌದಾ?
ಹಾಂ,
ಎಲ್ಲ ತಗೊಂಡ್ಬಿಟ್ರಾಗ್ಲೇ?
200 ರೂಪಾಯಿ 300 ರೂಪಾಯಿ ಕಾಯಿ.
ಆಯ್ತಾ? ಹೌದಾ? ಹೌದೇನು?
ಹಾಂ,
ಓಹೋ ಹೋ ಹೋ. ಏನು ಎಳೆಕಾಯಿನಾ ಇಲ್ಲ ಒಳ್ಳೆ ಕಾಯಿನಾ ಅದು?
ಒಳ್ಳೆ ಕಾಯ.
ಒಳ್ಳೆ ಕಾಯಿನಾ? ಹಾಂ, ಹೌದಾ?
ಹಾಂ, ಎಲೆ ಕಾಯಿ ಇಲ್ಲ.
ಒಂದು ಕಾಯಿ 200 ರೂಪಾಯಿ ಈಗ.
ಹಾಂ, 200 300.
ಹೌದಾ? ಓ, ಹಾಂ, ಒಂದು ಸ್ವಲ್ಪ ರೇಟ್ ಜಾಸ್ತಿನೇ ಅಲ್ವಾ?
ಹಾಂ, ಸೈಜಿನ ಬಟ್ಟಿ. ಹಾಂ, ರೇಟ್ ಜಾಸ್ತಿ ಈ ವಾರದ ರೇಟ್ ಜಾಸ್ತಿ.
ಹಾಂ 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 ಹಾಂ.
ಏನಂದ್ರೆ ಎಲೆ ಜಾಸ್ತಿ ಬರ್ತದೆ.
ಎಳೆ
ಹಾಂ ಹಾಂ,
ಜಾಸ್ತಿ ಬರ್ತದೆ ಅಲ್ವಾ? ಸೀಸನ್ ಆರಂಭ ಆಗಿದೆ ಅಲ್ವಾ ಈಗ? ಅಲ್ಲ, ಸೀಸನ್ ಈಗ ಶುರು ಆಗಿದೆ ಅಲ್ವಾ?
ಹಾಂ, ಸರಿಗಿಲ್ಲ ಹಂಗೆ.
ಹೌದಾ?